ತೂತಾಗಿ ಹುಳ ಆಗ್ತದೆ ಅಂತ, ಹುಳ ಆಗಿ ಹುಳಿ ಹುಳಿ ಆಗ್ತದೆ ತಿನ್ನಲಿಕ್ಕೆ.
ಕಡಿಬೇಕಾ?
ಹಾಂ, ಇದೊಂದು ಎಂತ ಅಂತ ರೆಡಿಯಾಗಿದ್ದಾರೆ.
ಏಕ ಬ್ಲೇಡ್ ಅಂತ ಕಾಡು ಬರ್ಲಿ.
ಎಲ್ಲಿಯಾದರೂ ಹೋಗಬೇಕು ಅಂತಾದರೆ ಹೀಗೊಮ್ಮೆ ಕನ್ನಡಿ ಎದುರು ಕೂತು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ಅಚ್ಚುಕನ ಮನೆಯಿಂದ ತಂದದ್ದು ಕ್ಯಾಥ್ರೀನ್ ಅಂತೆ. ಕ್ಯಾಥ್ರೀನ್ ಇದು ಎರಡನೇ ಗಿಡದಲ್ಲಿ ಹೂ ಅರಳ್ತಿರೋದು. ಇದು ಇನ್ನೊಂದು ಮೊಗ್ಗಾಗಿದೆ ಇಲ್ಲಿ. ಅದು ಸಗಣಿ ನೀರು ಎಲ್ಲ ಹಾಕ್ತೇವಲ್ಲ, ಹಾಗೆ ಹೀಗೆ ಚೆಂದಾಗಿದೆ ಗಿಡ, ಒಳ್ಳೆಯದಾಗ್ತಾ ಉಂಟು. ಈ ಸಲ ಒಂದು ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿದ್ದು ಗಿಡಗಳನ್ನು ಮಾಡಲಿಕ್ಕೆ, ಇಲ್ಲಾಂದರೆ ಮಳೆಗಾಲದಲ್ಲಿ ಹಾಳಾಗ್ತದಲ್ಲ. ಮತ್ತು ಇದರಲ್ಲಿ ಅಂತೂ ಆಗ್ತಾನೇ ಉಂಟು ಹೂವು. ಶಂಭು, ಹಾಯ್ ಶಂಭು. ಈಗ ಅಮ್ಮನೊಟ್ಟಿಗೆ ಇರುದಾಯ್ತಾ ಇವರು. ಗೋಳಿ ಅಮ್ಮ ಇಲ್ಲಿದ್ದಾಳೆ. ನಂದಿಯಲ್ಲಿ ಶಂಭು, ನಂದಿಯಲ್ಲಿ ನಂದಿ ಎಂತ ಮಾಡುದು ನಂದಿ? ಓಯ್ ಓಯ್ ಆಯ್ ನಂದಿ. ಶಂಭು ಇಲ್ಲ, ಇಲ್ಲಾಂದ್ರೆ ಅವನೊಟ್ಟಿಗೆ ಆ ಚಾಪರ್ ಹುಡಿ ಆಗ್ತಿತ್ತ ಅಂತ. ಅವ್ರು ನಿನ್ನೆ ಅಲ್ಲಿ ಸೀತಾಫಲದ ಮರದಲ್ಲಿ ಸರ್ಕಸ್ ಆಗ್ತಿದ್ರು. ಈ ವರ್ಷ ಬಂದ ಶಂಭು. ಟೆಪ್ಪಿ ನೆರಳಲ್ಲಿ ಕೂತಿದ್ದಾಳೆ ಅವಳು ಅಟ್ಯಾಕ್ ಮಾಡಲಿಕ್ಕೆ. ನೀವು ಹೇಳಿದ್ರಲ್ಲ ನನಗೆ ಹೀಗೆ ಸೀತಾಫಲಕ್ಕೆ ಅಲ್ಲ ಚಿಕ್ಕುಗೆ ತೊಟ್ಟೆ ಕಟ್ಟಿ ಅಂತ, ಕಟ್ಟಿದ್ದಾಯ್ತಾ? ಆದರೆ ಅದರಲ್ಲಿ ತೂತು ತೂತಾಗಿ ಹುಳ ಆಗ್ತದೆ ಅಂತ, ಹುಳ ಆಗಿ ಹುಳಿ ಹುಳಿ ಆಗ್ತದೆ, ತಿನ್ನಲಿಕ್ಕೆ ಸಹ ಆಗೋದಿಲ್ಲ. ಹಾಗೆ ತೊಟ್ಟೆ ಕಟ್ಟಿದ್ದೆಲ್ಲ ಬಿಸಾಟಿದೆ ಹಕ್ಕಿಗಳು ತಿನ್ನಲಿ ಅಂತೇಳಿ. ಅಪ್ಪ ಹೇಳೋದು, ಇದು ನೀವೆಂತಾದರೂ ಮಾಡಿದರೆ ಅದರಲ್ಲಿ ಉಳಿ ಸೀತಾಫಲ ಅಂಥದ್ದೆಲ್ಲ ಉಳಿಲಿಕ್ಕಿಲ್ಲ ಹಕ್ಕಿಗಳಿಗೆ, ಅದು ಅವುಗಳಿಗೇನೆ ಇರೋದು, ನಮಗೆ ತಿನ್ಲಿಕ್ಕೆ ಸಿಗಲಿಕ್ಕಿಲ್ಲ ಅಂತ. ಹಾಗೆ ಆಯಿತು. ಅಂದರೆ ಅದು ತೊಟ್ಟೆ ಒಳಗಡೆ ಕ್ರಿಮಿಕೀಟಗಳು ಒಳಗಡೆ ಹೋಗಿ ಇದರೊಳಗೆ ತೂತು ತೂತು ಮಾಡಿ ತಿನ್ನಲಿಕ್ಕೆ ಸಾಗದಾಗೆ ಆಗಿತ್ತು.
ಇದು ನೋಡಿ ಮುತ್ತು ಮಲ್ಲಿಗೆ ಅಲ್ಲ ಇದು, ವೈಟ್ ಕಲರ್ ಇದು. ನಾನು ಅಲ್ಲಿಂದ ಹಸ್ಬೆಂಡ್ ಮನೆಯಿಂದ ತಗೊಂಡು ಬಂದು ನೆಟ್ಟಿದ್ದೇನೆ. ಅದೀಗ ಚಿಗುರ್ತುಂಟು. ಆದರೆ ಈಗ ಇದು ಸುಮಾರಾಗ್ತದೆ. ಸುಮಾರಂದರೆ ಸಾಧಾರಣ ಆಗ್ತದೆ ನೋಡಿ ಅಂತೆ. ಅವತ್ತು ಒಂದೊಂದು ಆಗ್ತಿತ್ತಲ್ಲ ನಾನು ಸ್ಟಾರ್ಟಿಂಗ್ ವ್ಲಾಗ್ ತೋರಿಸುವಾಗ ಪಾಟಲ್ಲಿದ್ದದ್ದು ಗಿಡ. ಇವನು ಮಿಡತೆಗೆ ಕಾಯುದು.
ಓ ಸೈತಲ್ಲ ತಗೊಳ್ತೇವೆ.
ಹ್ಞೂ ಎಲ್ಲಿ ಸಹ ಆಗ್ಬೋದು, ತಿನ್ಲಿಕ್ಕಿದ್ರೆ ಆಯಿತು. ಹೋಗುವ ಹೋಗುವ. ಅವರು ಇಲ್ಲಿ ನಿಲ್ತಾರೆ, ಆದರೆ ಅವರಿಗೆ ಬೇಕಾದಷ್ಟು ಸಿಗುವುದಿಲ್ಲ. ನಾವು ಕಟ್ಟಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದಮೇಲೆ ಬರುವುದಲ್ಲ ಬದಲಿಸಲಿಕ್ಕೆ. ಹೋಗುವ. ಹ್ಞೂ
ಚಲೋ. ಚಿಗುರು ಚಿಗುರು.
ಚಿಗುರು ಚಿಗುರು ಉಂಟಲ್ಲ, ಖುಷಿ ಆಗ್ತದ ಅಂತೆಲ್ಲ ತಿನ್ನಲಿಕ್ಕೆ. ಮುಂಚೆ ಕೊಕ್ಕದ ಸೊಪ್ಪು ಹೀಗೆ ಇರ್ತಿತ್ತು, ಅದನ್ನು ಸಹ ದನಗಳು ಹೀಗೆ ತಿಂತಿದ್ರು. ಅಳತ್ತು ಅಳತ್ತು ಚಿಗುರು.
ಇರುವಾಗ ಕೊಕ್ಕರೆ ಬೋಂಟೆ ಸೊಪ್ಪು ಸೊಪ್ಪು ಸ್ವಲ್ಪ ಕಡಿಬೇಕಾ?
ಹಾಂ,
ಇಲ್ಲಿಂದನೇ ಕಡಿತೀವಿ.
ಇದು ನಮ್ಮ ಮನೆ ಹಿಂದೆ, ಅಂದರೆ ಇದು ಕೊಟ್ಟಿಗೆದು ಹಿಂದಗಡೆ ಬಾಳೆ ಗಿಡದಲ್ಲಿ ಕದಳಿ ಬಾಳೆಹಣ್ಣು ಆಗಿದೆ. ಕದಳಿ ರೇರ್ ಸಿಗುದಾಯ್ತಾ, ನಮ್ಮ ತೋಟದಲ್ಲಿ ಎಲ್ಲ ಇರುವುದೆಲ್ಲ ಮಂಗಗಳು ತಿಂದು ಹೋಗುದಿದ್ದಾನೆ. ನಮಗೆ ಒಂದು ತಿನ್ನಲಿಕ್ಕೆ ಅಪ್ಪ ಗೊನೆ ಇಟ್ಟಿದ್ದಾರೆ, ಇದು ಕೊಡುವ ಅಂತ ಹೇಳಿ. ಇದು ಒಳ್ಳೆದಿರ್ತದೆ, ಅದಕ್ಕೆ ಮಂಗಗಳು ಬಂದು ಇದಕ್ಕೆ ಅಟ್ಯಾಕ್ ಮಾಡೋದು. ಬೆಳಗ್ಗೆ ತಿಂಡಿ ಎಲ್ಲ ತಿಂದು ದನಗಳನ್ನು ಹೊರಗಡೆ ಕರ್ಕೊಂಡು ಬಂದು ಕಟ್ಟಿ ಈಗ ಸೊಪ್ಪಿಗೆ ಬಂದಿದ್ದೇವೆ. ನಾನು ಮತ್ತು ಗಣಿ ಇವತ್ತು ಅವರೊಂದು ಸಾಹಸ ಮಾಡ್ತೇನೆ ಅಂತ ರೆಡಿಯಾಗಿದ್ದಾರೆ, ಸೊಪ್ಪು ಮಾಡಲಿಕ್ಕೆ ಬಂದಿದ್ದಾರೆ. ನನಗೆ ನಿನ್ನೆ ಇಲ್ಲಿ ಮಾಡಿದಲ್ಲಿ ಸ್ವಲ್ಪ ಸೊಪ್ಪು ಇತ್ತು, ಅಪ್ಪ ಒಂದು ಬಡಿಗೆಗೆ ಕಡ್ದದ್ರಲ್ಲಿ ಇತ್ತು, ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡಿ ತಗೊಂಡು ಹೋಗುವ ಅಂತ ಬಂದದ್ದು. ನೋಡುವ.
ಮನೆಗೆ ಹೋಗ್ತಾ ಇದ್ದೇವೆ. ಇನ್ನೊಮ್ಮೆ ಗನ್ನಿಗೆ ಗೊನೆ ಕೊಡ್ಲಿಕ್ಕೆ ಹೋಗ್ಲಿಕ್ಕುಂಟು. ಆಮೇಲೆ ಎಂತ ನೋಡಬೇಕಷ್ಟೇ, ಗೊನೆ ಕೊಡೋಕ್ಕಿಂತ ಮುಂಚೆ ಅಡಿಕೆ ಹಾಕ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು, ಟೈಮ್ ನೋಡಬೇಕಷ್ಟೇ ಮ್ಯಾನೇಜ್ ಆಗ್ತದೆ ಎಂತ ಅಂತ. ದನಗಳಿಬ್ಬರು ಕರಿತಿದ್ದಾರೆ, ಒಳ್ಳೆ ಹುಲ್ಲು ಸೊಪ್ಪಿರುವಲ್ಲಿ ಕಟ್ಟಿದ್ದೇವೆ, ಆದರೂ ಕರಿತಿದ್ದಾರೆ. ನಾವು ಮಧ್ಯಾಹ್ನ ಆಗುವಾಗಲೇ ದನಗಳನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಿ ಈಗ ಇದು ಎರಡನೇ ಸಲದ್ದು ಬೈ ಹುಲ್ಲು. ವೆದರ್ ಹೇಗೆ ಉಂಟು ಅಂದರೆ, ಈಗ ಒಮ್ಮೆ ಮಳೆ ಬಂದು ನಿಂತಿದೆ. ಬೆಳಗ್ಗೆ ಚಂದ ಬಿಸಿಲಿತ್ತು, ಎಷ್ಟು ಕ್ಲೀನ್ ಆಕಾಶ ಅಂದರೆ ಚಂದ ನೀಲಿ ನೀಲಿ ನೀಲಿತ್ತು. ಈಗ ನೋಡಿ ಕಪ್ಪು ಕಪ್ಪಾಗಿದೆ, ಇನ್ನು ಪುನಃ ಮಳೆ ಬರ್ತದೆ ಅಂತ ಅನಿಸ್ತದೆ. ಅಪ್ಪ ನೋಡಿ ಸ್ಟೈಲಾಗಿ ರೆಡಿ ಆಗ್ತಿದ್ದಾರೆ. ನನ್ನ ಅಪ್ಪ ಇದು ಶೇವಿಂಗ್ ಅವರೇ ಮಾಡ್ಕೊಳ್ಳೋದಾಯ್ತಾ. ಮುಂಚೆಂದು ಅದು ಯಾವಾಗ ನಾನು ಚಿಕ್ಕ ಇರುವಾಗಿಂದ ಶೇವಿಂಗ್ ಮಿಷನ್ ನೋಡ್ತೇನೆ, ಈಗಲೂ ಸಹ ಅದೇ ಇರುವುದು. ಎಲ್ಲಿಯಾದರೂ ಹೋಗಬೇಕು ಅಂತಾದರೆ ಹೀಗೊಮ್ಮೆ ಕನ್ನಡಿ ಎದುರು ಕೂತು ಒಂದು ಸೋಪ್ ಹಚ್ಚಿ ಚಂದ ನೀಟ್ ಮಾಡಿ ಕ್ಲೀನ್ ಮಾಡಿ ತೆಗಿತಾರೆ, ಹಣ ಉಳಿಸೋದು. ಆದರೆ ಅವರು ಹೇರ್ ಕಟ್ಟಿಗೆ ಹೋದಾಗ ಅಲ್ಲಿ ತೆಗೆಸ್ಕೊಂಡು ಬರ್ತಾರೆ, ಇಲ್ಲ ಅಂತ ಹೇಳಿದರೆ ನಾರ್ಮಲಾಗಿ ಅವರೇ ತೆಗೆಯೋದು. ಬಾಬಾ ಹಾಯ್. ನನ್ನ ಅಪ್ಪನ ಎಕ್ಸ್ಪ್ರೆಷನ್ ನೋಡೋದೆಲ್ಲ ನೀವು ನೋಡಿ, ಇಲ್ಲ ನನ್ನ ಅಪ್ಪ ಎಕ್ಸ್ಪ್ರೆಷನ್ ಲೆಸ್ ಆಗಿರ್ತಾರಲ್ಲ, ಹೌದಾ ಅಲ್ವಾ ಅಂತ ಒಮ್ಮೊಮ್ಮೆ ನಗ್ತಾರೆ, ಬಿಟ್ಟರೆ
एका ब्लेडान दोनदा काडू आपली.
No.
ಹಾಂ ಒಂದು ಬ್ಲೇಡಲ್ಲಿ ಎರಡು ಸಲ ಕಡ್ಡ ಗಡ್ಡ ತೆಗಿತಾರಂತೆ ನನ್ನ ಅಪ್ಪ. ಯಾರಾದರೂ ಪ್ರಾಯದವ್ರು ನನ್ನ ವ್ಲಾಗ್ ನೋಡ್ತಾ ಇದ್ದರೆ ಹೇಳಿ, ನೀವೆಲ್ಲ ಎಷ್ಟು ಸಲ ಗಡ್ಡ ತೆಗಿತೀರಿ ಅಂತ ಒಂದು ಬ್ಲೇಡಲ್ಲಿ. ಸಂಜೆ ಆಯಿತು, ಮಳೆ ಬರ್ತಾಯಿತ್ತು ಅಂತ ಹೇಳಿ ಒಂದು ಸ್ವಲ್ಪ ವೆಯ್ಟ್ ಮಾಡಿ ಚಾ ಎಲ್ಲ ಕುಡಿದು ಈಗ ನಾನು ಹುಲ್ಲಿಗೆ ಹೊರಟಿದ್ದೇನೆ. ಇವತ್ತು ಗಣಿಯವರು ಹುಲ್ಲಿಗೆ ಬರ್ತಾ ಇಲ್ಲ, ಯಾಕಂದರೆ ಅವರಿಗೊಂದು ಹೊಸ ವರ್ಕ್ ಕೊಟ್ಟಿದ್ದೇನೆ ಸ್ಟಾರ್ಟ್ ಇವತ್ತು. ಗನ್ನಿ ನೀವು ಮುಂಚೆ ಕ ತೆಗ್ದಿದ್ದೀರಾ? ಅವ್ರು ಫಸ್ಟ್ ಟೈಮ್ ತೆಗಿತಿರೋದು ಸಗಣಿ ಆಯಿತಾ. ಇಲ್ಲಿ ತನಕ ನಾನೇ ತೆಗಿತಿದ್ದದ್ದು ಸಗಣಿ ನೀರು. ಹಾಗೆ ಸ್ವಲ್ಪ ಡಿವೈಡ್ ಮಾಡಿಕೊಳ್ಳುವ ಅಂತೇಳಿ ನಾನು ಹುಲ್ಲು ಮಾಡಿ ಬರೋಷ್ಟರಲ್ಲಿ ಅವರಿಗೆ ತೆಗೆದಾಗ್ಬೋದು. ಹಾಗೆ ಅವರು ಸಗಣಿ ನೀರು ತೆಗಿತಾರೆ. ಇಪ್ಪತ್ತು ಕೊಡ ಅಲ್ಲ ತೆಗೆಯುವ ಅಂತ ಹೇಳಿದ್ದಾರೆ, ಇಪ್ಪತ್ತಲ್ಲ ಐವತ್ತಕ್ಕಿಂತ ಜಾಸ್ತಿ ಇರ್ತದೆ, ಡೌಟು ನನಗೆ ಎಷ್ಟು ಉಂಟು ಅಂತ. ಅದನ್ನೆಲ್ಲ ಅವರು ಇದು ತೆಂಗಿನ ಗಿಡಕ್ಕೆ, ಹೂವಿನ ಗಿಡಕ್ಕೆ, ತರಕಾರಿ ಗಿಡಕ್ಕೆ ಹಾಕಲಿಕ್ಕೆ. ಅಷ್ಟರಲ್ಲಿ ನಾನು ಬರ್ತೇನೆ ಅವರಿಗೆ ಹೆಲ್ಪ್ ಮಾಡಲಿಕ್ಕೆ. ನೋಡುವ. ಈಗೊಳ್ಳಿ ಅಂತ ರೆಡಿಯಾಗಿದ್ದಾರೆ. ನಂದಿ ನೋಡಿ, ಅವನು ಅದರಲ್ಲಿ ಮೇಲೆ ಆಟ ಆಡ್ತಿದ್ದಾನೆ. ಬಸಳೆ ಚಪ್ಪರ ಸರಿ ಆಗಿದೆ ಅಂತೇಳಿ ಚೆಕ್ ಮಾಡ್ತಾ ಇದ್ದಾನೆ. ಹಾಯ್ ನಂದಿ.
ಇದೊಂದು ಎಂಥ ವಿಚಿತ್ರ ಅಲ್ಲ, ಇದರಲ್ಲಿ ಕೆಸುವಿನ ಎಲೆಯಲ್ಲಿ ಈ ಥರ ನೀರು ನೀರು ನಿಲ್ಲುವುದು ಯಾಕೆ ಅಂತ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ. ಮುಂಚೆ ನನ್ನಮ್ಮ ಹೇಳ್ತಿದ್ರು ಶ್ರೀಕೃಷ್ಣ ದೇವರು ಇದರಲ್ಲಿ ಹುಟ್ಟಿದ್ದು, ಹಾಗಾಗಿ ಇದರಲ್ಲಿ ಈ ಥರ ನೀರು ನಿಲ್ತದೆ ಅಂತ.
ರಾ ಗಂಜಲ.
ಅಲ್ಲ, ಖಾರ ಇರ್ಬೋದಲ್ಲ.
ಹೌದು.
ನಾವು ಹುಲ್ಲಿಗೆ ಹೋಗ್ತಿದ್ದೇವೆ. ನಾವು ನಾಲ್ಕು ಜನ, ನಾನು, ಶಂಭು, ನಂದಿ, ಜೂನಿ ಮತ್ತು ಕೂರ. ಹೋಗುವಾ? ಶಂಭು ನೋಡಿ ಬಾಲ ಎತ್ತಿ ಹೋದರೆ ಎಷ್ಟು ಕ್ಯೂಟು ಕ್ಯೂಟು ಚುಬ್ಬಣಿ. ಹುಲ್ಲಾಯಿತು ಒಂದು ಕಟ್ಟ. ನಂದಿ ಶಂಭು ಇದ್ದಾರೆ. ಹೋಗುವ. ಇಬ್ಬರಿಗೆ ಸಹ ಒಂದೇ ಒಂದು ಮಿಡತೆ ಸಿಗಲಿಲ್ಲ ಆಯಿತಾ. ನಾನು ಹುಲ್ಲಿರುವಾಗ ಹಿರಿಯುವಾಗ ಕಾಯ್ತಿದ್ದಾರೆ, ಕೊಡ್ತಾಳೆ ಕೊಡ್ತಾಳೆ ಅಂತ. ಇಬ್ಬರಿಗೂ ಸಿಗಲಿಲ್ಲ. ಹೇಗೆ ಹ್ಯಾಪ್ ಮೋರೆ ಹಾಕಿ ಕೂತಿದ್ದಾರೆ ನೋಡಿ. ಶಂಭು ಹೋಗುವ ಮನೆಗೆ. ಇವಳದ್ದು ನಿನ್ನೆ ಮೊನ್ನೆಯಿಂದ ಬರಲಿಕ್ಕೆ ಶುರು ಮಾಡಿದ್ದಾಳೆ. ಮಕ್ಕಳನ್ನಂತೂ ಇನ್ನು ಕರ್ಕೊಂಡು ಬರೋದಿಲ್ಲ ಅಂತ ಗ್ಯಾರಂಟಿ ಐತಿ, ಯಾಕಂದರೆ ನಿನ್ನೆಯಿಂದ ಮನೆಯಲ್ಲೇ ಇದ್ದಾಳೆ. ನಿನ್ನೆ ಬೆಳಗ್ಗೆಯಿಂದ ಇಲ್ಲಿ ತನಕ ಮನೆಯಲ್ಲೇ ಇದ್ದಾಳೆ. ಎಲ್ಲೋ ಮರಿ ಇಟ್ಟು ಏನೋ ಮಾಡ್ಕೊಂಡು ಬಂದಿದ್ದಾಳೆ, ಅಂತೂ ಮರಿ ಬರೋದಿಲ್ಲ ಅಂತ ಆಯಿತು. ಇನ್ನು ಇವರೇ ಇನ್ನೂ ಕೂಡ ಜೂನಿಯರ್ಸ್ ಆಗಿರ್ತಾರೆ. ನಾನು ಇವರಿಗೆ ಜೂನಿಯರ್ಸ್ ಬರ್ತಾರೆ ಅಂತ ಕಾಯ್ತಾ ಇದ್ದೆ. ಮನೆಯಲ್ಲಿ ಬಹುಶಃ ಇಟ್ಟಿದ್ದರೆ ನಾನು ಚೆಂದ ನೋಡ್ಕೊಳ್ತಿದ್ದೆ, ಬಹುಶಃ ಅಲ್ಲ, ನಾನು ತುಂಬ ಚೆಂದ ನೋಡ್ಕೊಳ್ತಿದ್ದೆ. ಅಂತ ಅವಳಿಗೆ ಬುದ್ಧಿ ಬೇಕಲ್ಲ. ಯಾರ್ದೋ ಮನೆಯಲ್ಲಿ ಹೋಗಿ ಎಲ್ಲೋ ಇಟ್ಟು ಬಂದಿದ್ದಾಳೆ, ಬೋಧ ಇಲ್ಲದೆ. ಸರಿ ಬೈಯುವಂತಾಗ್ತದೆ ನನಗೆ ನೋಡುವಾಗ. ಶಂಭು ಹೋಗುವಾ? ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಟ್ಯಾಂಕ್ ಆಟ ಸುತ್ತದು.
ಬಗ್ಗೆ ಎತ್ತಿಯಾ? ಹಾಗೆ ಮಾಡಿದರೆ ಸ್ವಲ್ಪ ಸ್ಲಿಮ್ ಆಗ್ಬೋದಾ ಅಂತ ಅಲ್ಲಗನ್ನ?
ಹೌದು.
ಎಲ್ಲ ಕಂಪ್ಲೀಟ್ ಆಯಿತಾ? ಪಾದ ಕಾಣೋ ತನಕ ತೆಗಿಬೇಕು,
ಅದಲ್ಲ, ಇನ್ನು ಕೇರ್ ಕಾಣುವ ತನಕ ತೆಗಿಬೇಕು.
ಅದಕ್ಕೆ ಮುಚ್ಚಿಡಬೇಕಿತ್ತು ಅದನ್ನು.
ಅದು ತೋರಿಸ್ಬೇಕಲ್ಲ ನೀನು ವಿಡಿಯೋದಲ್ಲಿ.
ಹೌದಾ? ನೋಡುವ ಎಷ್ಟು ತೆಗೆದಿದ್ದಾರೆ ಅಂತ.
ಅದಕ್ಕೊಂದು ಎಂಟು, ಇದಕ್ಕೆ ಆರು, ಅದಕ್ಕೆ ನಾಲ್ಕು,
ವಾವ್, ಸೂಪರಾಗಿ ಖಾಲಿ ಮಾಡಿದ್ದಾರೆ. ಅದು ಇನ್ನೂ ಕೂಡ ಅಲ್ಲಿ ಸ್ಟಾಕ್ ಉಂಟು, ಅದು ಬರ್ತಾ ಉಂಟು.
ಅಲ್ಲೆಲ್ಲ ಎರಡೆರಡು,
ಬೊಂಡಕ್ಕೆಲ್ಲ ಎರಡೆರಡು ಹಾಕಿದ್ರಾ?
ಅಲ್ಲಿ ಎಂಟು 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 ಎಂಟು, ಇದಕ್ಕೆ ಆರು, ಅದಕ್ಕೆ ನಾಲ್ಕು, ಇದಕ್ಕೆ ಎಂಟು.
ಹಾಂ, ಹ್ಞೂ, ತೆಂಗಿನಕ್ಕೆಲ್ಲ ಒಳ್ಳೆ ಹಾಕಿದ್ದಾರೆ. ಒಂದು ಬೊಂಡ ಕೊಯ್ದ್ರೆ ಆದೀತಾ ಅಂತಲ್ಲ ಗನ್ನ?